ಲೈಂಗಿಕ ಸಮಸ್ಯೆಗೆ ಪರಿಹಾರ ನೀಡ್ತೀವಿ ಅನ್ನುವಂಥ ನೆಪದಲ್ಲಿ ವಂಚನೆ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರೋಬ್ಬರಿ 48 ಲಕ್ಷ ರೂಪಾಯಿ ವಂಚಿಸಿದ್ದಂತ ಗುರೂಜಿ ಈಗ ಅರೆಸ್ಟ್ ಆಗಿದ್ದಾರೆ. ಬೆಂಗಳೂರಿನ ಜ್ಞಾನಭಾರತಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತ ಘಟನೆ ಇದು. ರಸ್ತೆ ಬದಿ ಟೆಂಟ್ ಹಾಕೊಂಡು ಔಷಧಿ ಮಾರ್ತಾ ಇದ್ದಂತ ಆರೋಪಿ ಗುರೂಜಿ ಈಗ ಅರೆಸ್ಟ್ ಆಗಿರೋದು. ಲೈಂಗಿಕ ಸಮಸ್ಯೆಗೆ ಪರಿಹಾರ ನೀಡುವ ನೆಪದಲ್ಲಿ ಟೆಕ್ಕಿಯೊಬ್ಬರಿಂದ 48 ಲಕ್ಷ ರೂಪಾಯಿಯನ್ನ ಪಡೆದಿದ್ರು. ಆದ್ರೆ ಆ ಟ್ರೀಟ್ಮೆಂಟ್ ತೆಗೆದುಕೊಂಡ ನಂತರ ಟೆಕ್ಕಿಗೆ ಇನ್ನಿಲ್ಲದ ಸಮಸ್ಯೆಗಳೇ ಎದುರಾಗಿತ್ತು ಹೊರತು ಇರುವಂತ ಸಮಸ್ಯೆಗೆ ಪರಿಹಾರ ಸಿಕ್ಕಿರ್ಲಿಲ್ಲ. ಹೀಗಾಗಿ 48 ಲಕ್ಷ ರೂಪಾಯಿ ವಂಚಿಸಿದ್ದಂತ ಗುರೂಜಿಯನ್ನ ಈಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬೆಂಗಳೂರಿನ ಜ್ಞಾನಭಾರತಿ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂತ ಘಟನೆ ಇದು. ಲೈಂಗಿಕ ಸಮಸ್ಯೆಗೆ ಪರಿಹಾರ ನೀಡ್ತೀವಿ ಅಂತ ಟೆಂಟ್ ಹಾಕೊಂಡಿದ್ರು, ಆ ಗುರೂಜಿ ವಂಚಿಸಿದ್ರು, ಟೆಕ್ಕಿ ಕಂಪ್ಲೇಂಟ್ ಕೊಟ್ಟಿದ್ರು. ಈಗ ಗುರೂಜಿ ಅರೆಸ್ಟ್ ಆಗಿದ್ದಾರೆ. ತನಿಖೆ ವೇಳೆಯಲ್ಲಿ ಟೆಂಟ್ ಬಾಬಾನ ಮತ್ತಷ್ಟು ವಂಚನೆಗಳು ಬಯಲಿಗೆ ಬಂದಿವೆ. ನಕಲಿ ಆಯುರ್ವೇದಿಕ್ ಔಷಧಿ ನೀಡಿ ಹಲವರಿಗೆ ವಂಚನೆ ಮಾಡ್ತಾ ಇದ್ದಿದ್ದು ಗೊತ್ತಾಗಿದೆ. ಮಂಡಿ ನೋವು, ಚರ್ಮದ ಕಾಯಿಲೆಗೆ ಚಿಕಿತ್ಸೆಗೆ ಅಂತ ಬರ್ತಾ ಇದ್ರು ಜನರು. ಔಷಧಿ ಅಂತ ಮೂಲಿಕೆ ಹಾಗೂ ಪೌಡರ್ ರೀತಿಯ ವಸ್ತುಗಳನ್ನ ನೀಡಿ ವಂಚನೆ ಮಾಡಿದ್ರಂತೆ. 5,000 10,000 ರೂಪಾಯಿ ವಂಚಿಸುತ್ತಿದ್ದಂತ ಟೆಂಟ್ ಗುರೂಜಿ ದೊಡ್ಡ ಮಟ್ಟದ ಹಣ ಇಲ್ಲದ ಕಾರಣ ಯಾರು ದೊಡ್ಡ ಮಟ್ಟದ ಹಣ ಕೇಳಲ್ಲ ಅಂತೇಳಿ ಕೆಲವ್ರು ಹೋಗ್ತಾ ಇದ್ರಂತೆ. ಆಮೇಲೆ ವಂಚನೆ ಆದ್ರೂ ಕೂಡ ಕಂಪ್ಲೇಂಟ್ ಕೊಟ್ಟಿರ್ಲಿಲ್ಲ. ಆದ್ರೆ ಇದನ್ನೇ ಬಂಡವಾಳ ಮಾಡಿಕೊಂಡಂತ ಗುರೂಜಿ ಇದೇ ರೀತಿ ವಂಚಿಸ್ತಾನೆ ಇದ್ರು. ಟೆಕ್ಕಿ ಮಾತ್ರ 48 ಲಕ್ಷ ರೂಪಾಯಿ ಕಳ್ಕೊಂಡಿದ್ದು. ಹೀಗಾಗಿ ಈತ ಕಂಪ್ಲೇಂಟ್ ಕೊಟ್ಟಿದ್ರು. ಈಗ vijayguruji ಮತ್ತು ಆತನ ಸಹಚರ ಮತ್ತೋರ್ವ ಇಬ್ಬರನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿ ತನಿಖೆ ಮಾಡಿದಂತ ಸಂದರ್ಭದಲ್ಲಿ ಇವರು ಅನೇಕರಿಗೆ ಇದೇ ರೀತಿ ವಂಚಿಸಿದ್ದಾರೆ ಅನ್ನೋದೆಲ್ಲ ಕೂಡ ಬಯಲಿಗೆ ಬಂದಿದೆ.